ಮೇಡಮ್, ಇವಾಗ ನೀವು ಹೇಳಿದ್ರಿ ಈ ಕ್ಯೂಬ್ ಆರ್ಟನ್ನು, ಅಂದರೆ ಕ್ಯೂಬನ್ನು ಸಾಲ್ವ್ ಮಾಡೋದೇ ಒಂದು ಆರ್ಟ್ ಅಂತ ಹೇಳಿದ್ರಿ. ಈ ಕ್ಯೂಬನ್ನು ಸಾಲ್ವ್ ಮಾಡೋದು ಅಂದರೆ ರುಬಿಕ್ಸ್ ಕ್ಯೂಬನ್ನು ಸಾಲ್ವ್ ಮಾಡೋದಕ್ಕಿಂತ ಅದಕ್ಕಿಂತ ಹೆಚ್ಚಿನದಾಗಿ ಏನಾದರೂ ಮಾಡೋದಿದೆಯಾ?
ಇದೆ ಮೇಡಮ್. ನಮ್ಮ ಸಂಸ್ಥೆಯಲ್ಲಿ ರಿಸರ್ಚ್ ಮಾಡಿದ್ದೀವಿ ರೀಸೆಂಟಾಗಿ. ಈ ಒಂದು ಇದನ್ನು ಕ್ಯೂಬ್ ಆರ್ಟ್ ಅಲ್ದಿರ ಫ್ಯೂಷನ್ ಆರ್ಟ್ ಅನ್ನೋದನ್ನು ಕೂಡ ಕಲಿಸ್ತಾ ಇದ್ದೀವಿ. ಇದನ್ನು ಒಂದು ಎರಡು ವರ್ಷದಿಂದ ಕಲಿಸ್ತಾ ಹೋಗ್ತಾ ಇದ್ದೀವಿ ಮಕ್ಕಳಿಗೆ. ಈ ಫ್ಯೂಷನ್ ಆರ್ಟ್ ಫ್ಯೂಷನ್ ಆರ್ಟ್ ಅಂತಂದರೆ ಇದ್ರ ಬಗ್ಗೆ ಫಸ್ಟ್ ಹೇಳ್ತೀನಿ. ಫ್ಯೂಷನ್ ಆರ್ಟ್ ಅಂತಂದರೆ ಎರಡು ಕಲೆಗಳ ಮಿಶ್ರಣ ಅಂತ ಹೇಳ್ಬೋದು. ಉದಾಹರಣೆಗೆ ಇವಾಗ ಒಬ್ಬರು ಹೂಲ ಹೋಪ್ ಮಾಡ್ತಾ ಇರ್ತಾರೆ ಅಂದ್ಕೊಳ್ಳಿ. ಹೂಲ ಹೋಪ್ ಅಂತಂದರೆ ಸೊಂಟಕ್ಕೆ ಒಂದು ದೊಡ್ಡದು ರಿಂಗ್ ಬರುತ್ತೆ ಅಲ್ವಾ, ಅದನ್ನು ಸೊಂಟಕ್ಕೆ ಹಾಕ್ಕೊಂಡು ತಿರುಗಿಸೋ ಅಂಥ ಒಂದು ಕಲೆಗೆ ಹೂಲ ಹೋಪ್ ಅಂತ ಹೇಳ್ತೀವಿ. ಆ ಹೂಲ ಹೋಪ್ ಮಾಡಬೇಕಾದ್ರೆ ನಮ್ಮ ಕೈಗಳು ಖಾಲಿಯಾಗೇ ಇರ್ತವೆ. ಸೊ ಆವಾಗ ಹೀಗಾಗಿ ಒಂದು ನಾನು ಇದು ಎಕ್ಸ್ಪೆರಿಮೆಂಟ್ ಮಾಡಿದ್ದು ನನ್ನ ಮಗಳ ಮೇಲೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಅವಳು ಹೂಲ ಹೋಪ್ ಕಲ್ತಿದ್ಲು, ಅವಳ ಕೈ ಸುಮ್ಮನೆ ಇಟ್ಕೊಳ್ತಾ ಇದ್ಲು. ನಾನು ಸುಮ್ಮನೆ ಅವಳಿಗೆ ಒಂದಿನ ಕ್ಯೂಬ್ ಕೊಟ್ಟೆ, ನೀನು ಹೂಲ ಹೋಪ್ ಮಾಡ್ತಾ ಮಾಡ್ತಾ ಈ ಕ್ಯೂಬ್ ಮಾ ಸಾಲ್ವ್ ಮಾಡೋಕ್ಕಾಗತ್ತಾ, ಪ್ರಯತ್ನ ಪಡೋ ಅಂತ. ಅವಳು ಪ್ರಯತ್ನ ಪಟ್ಲು, ಅದರಲ್ಲಿ ಸಕ್ಸಸ್ ಆಯಿತು. ಸೊ ಇದನ್ನೇ ಏನಕ್ಕೆ ನಾವು ಒಂದು ತರಬೇತಿ ಥರ ನೀಡಬಾರ್ದು, ಇದೊಂದು ವಿಶೇಷ ಕಲೆ ಅಂತ ನಮಗನ್ನಿಸ್ತು. ಹಾಗಾಗಿ ಇದನ್ನು ಕೂಡ ಫ್ಯೂಷನ್ ಆರ್ಟ್ ಅಂತ ಮಾಡಿಸಿದ್ವಿ. ನಾವು ಪ್ರತಿ ವರ್ಷ ಒಂದು ಚಾಂಪಿಯನ್ಶಿಪ್, ಕ್ಯೂಬ್ ಚಾಂಪಿಯನ್ಶಿಪ್ ಅಂತ ಮಾಡ್ತೀವಿ. ಆ ಟೈಮಲ್ಲಿ ಇದನ್ನು ನಾವು ಅಳವಡಿಸಿದ್ವಿ, ಇದೊಂದು ಪ್ರೋಗ್ರಾಮ್ನ ಮಾಡಿಸಿದ್ವಿ, ಡೆಮೋ ಥರ ಮಾಡಿಸಿದ್ವಿ. ಪ್ರತಿಯೊಬ್ಬ ಪೇರೆಂಟ್ಸ್ಗೂ ಕೂಡ ತುಂಬಾ ಇಷ್ಟ ಆಯಿತು ಈ ಒಂದು ಆರ್ಟ್ ಅನ್ನೋದು. ಅದೇ ರೀತಿ ಈ ವರ್ಷ ಕೂಡ ನಾವು ನಿಮಗೆ ಮಾರ್ಷಲ್ ಆರ್ಟ್ ಅನ್ನೋದ್ರ ಬಗ್ಗೆ ಗೊತ್ತಿರ್ಬೋದು. ಇವಾಗ ಟೈಕೊಂಡೋ ಇರ್ಬೋದು, ಕರಾಟೆ ಇರ್ಬೋದು. ಈ ಟೈಕೊಂಡೋನಲ್ಲಿ ಒಂದು ಹದಿನೆಂಟು ಸ್ಟೆಪ್ಸ್ ಅಷ್ಟೇ ಇದೆ. ಆ ಹದಿನೆಂಟು ಸ್ಟೆಪ್ಸು ಅವರು ಕೈಗಳನ್ನ ಬರೀ ಹೂ ಹಾ ಅಂತ ಅಂದ್ಕೊಂಡು ಅವ್ರದ್ದೇನೋ ಇರುತ್ತೆ, ಅದನ್ನು ಮಾಡಿಕೊಂಡು ಒಂದೇ ಕೈಯಲ್ಲಿ ಕೂಡ ಆ ಒಬ್ಬ ಮಗು ಮಾಡ್ತು. ಅಂದರೆ ಕರಾಟೆ ಜೊತೆ ಕ್ಯೂಬ್ ಕೂಡ ಸಾಲ್ವ್ ಮಾಡ್ತು. ಅದು ಅಲ್ದಿರ ಇವಾಗ ಡ್ಯಾನ್ಸ್ ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಕೂಡ ಮಕ್ಕಳು ಕ್ಯೂಬ್ನ ಸಾಲ್ವ್ ಮಾಡಿದ್ರು. ಅಂದರೆ ಇಲ್ಲಿ ನಾವು ನಿಗಾ ಮಾಡಬೇಕಾಗಿರೋದೇನು ಅಂತಂದರೆ hand coordination, brain coordination with body coordination. ನಾವು ಡ್ಯಾನ್ಸ್ ಮಾಡಬೇಕಾದ್ರೆ ಕೈಯಲ್ಲಿ ಸ್ಟೆಪ್ಸ್ನ ಹೇಗೇಗೋ ಮಾಡ್ಬೇಕು, ಹೇಗೇಗೋ ಡ್ಯಾನ್ಸ್ ಮಾಡಿದ್ರೆ ಅದು ಡ್ಯಾನ್ಸ್ ಅನ್ನಿಸ್ಕೊಳ್ಳಲ್ಲ. ಆ ಡ್ಯಾನ್ಸ್ಗೆ ಡ್ಯಾನ್ಸಸ್ ನೃತ್ಯದ್ದೇ ಒಂದು ವಿಶೇಷತೆ ಇರುತ್ತೆ. ಕ್ಯೂಬ್ನ ನಾವು ರೈಟ್ ಸೈಡ್ ಮಾಡೋ ಮೂವ್ನ ಲೆಫ್ಟ್ ಸೈಡ್ ಮಾಡಿಬಿಟ್ರೆ ಅದು ಸಾಲ್ವ್ ಆಗಲ್ಲ. ಎರಡನ್ನೂ ಕೋಆರ್ಡಿನೇಟ್ ಮಾಡೋದು ತುಂಬ ಕಷ್ಟ. ಅಂದರೆ ನಾವು ಹೇಳಬೇಕಾದ್ರೆ ತುಂಬ ಸುಲಭ ಅಂದ್ಕೊಳ್ತೀವಿ, ಅದನ್ನು ಮಾಡಿಸ್ಬೇಕಾದ್ರೆ ಆ ಮಾಡಬೇಕಾದ್ರೆ ಆ ಮಕ್ಕಳಿಗೆ ನಮಗೆ ಗೊತ್ತಿರುತ್ತೆ ಅದು ಎಷ್ಟು ಕಷ್ಟ ಅಂತ ಅನ್ನೋದು. ಇದರಲ್ಲಿ ನಾವು ಸಕ್ಸಸ್ ಹೊಂದಿದ್ದೀವಿ ಅಂತ ಹೆಮ್ಮೆ, ಯಶಸ್ಸನ್ನು ಹೊಂದಿದ್ದೀವಿ ಅಂತ ಹೆಮ್ಮೆಯಿಂದ ಹೇಳ್ಬೋದು ಮೇಡಮ್.
ಖಂಡಿತ. ಈ
ಆಮೇಲೆ ಇದನ್ನು ಮಾಡಬೇಕಾದ್ರೆ ಮಕ್ಕಳು ಕೂಡ ತುಂಬ ಎಂಜಾಯ್ ಆಗಿ ಎಂಜಾಯ್ ಮಾಡಿಕೊಂಡು ಮಾಡ್ತಾ ಇದ್ದಾರೆ. ಅಂದರೆ ನಾನು ಬರೀ ಕ್ಯೂಬ್ ಒಂದು ಸಾಲ್ವ್ ಮಾಡ್ತಿದ್ದ, ಕ್ಯೂಬ್ ಜೊತೆ ಇನ್ನೊಂದನ್ನು ಅಳವಡಿಸ್ಕೊಂಡು ನನ್ನದೇ ಏನೋ ಒಂದು ವಿಶೇಷತೆ, ಒಂದು ಯುನಿಕ್ನೆಸ್ ಅನ್ನೋದನ್ನು ನಾನು ಅಳವಡಿಸ್ಕೊಂಡಿದ್ದೀನಿ ಅಂತ ಆ ಮಕ್ಕಳಲ್ಲಿ ಕೂಡ ತುಂಬಾ ಹೆಮ್ಮೆ ಇದೆ.
ಖಂಡಿತ ಮೇಡಮ್, ಈ ಕ್ಯೂಬ್ ಆರ್ಟಲ್ಲಿ ಕೆಲವು ಡಿಸೈನ್ಗಳನ್ನು ಮಾಡ್ತಾರೆ ಅಂತ ಕೇಳಿದ್ದೀನಿ, ಆ ಥರ ಏನಾದರೂ ತಾವು ಟ್ರೈ ಮಾಡಿದ್ದೀರಾ?
ಹೌದು ಮೇಡಮ್, ತುಂಬ ಕ್ಯೂಬ್ ಆರ್ಟ್ ಮಾಡಿದ್ದೀವಿ. ಇದರಲ್ಲೇ ನಾವು ಕೂಡ ಗಿನ್ನಿಸ್ ರೆಕಾರ್ಡ್ ಮಾಡಿರೋದು. ಕ್ಯೂಬ್ ಆರ್ಟ್ ಅಂತಂದ್ರೆ ಏನು ಅಂದರೆ, ಹಲವಾರು ಕ್ಯೂಬ್ಗಳನ್ನ ಒಂದು ಪರ್ಮಿಟೇಷನ್ ಆ್ಯಂಡ್ ಕಾಂಬಿನೇಷನ್ಸ್ ಮಾಡಿಬಿಟ್ಟು ಅದೆಲ್ಲ ಹಲವಾರು ಕ್ಯೂಬ್ಗಳನ್ನ ಜೋಡಣೆ ಮಾಡಿದ್ರೆ ಒಂದು ಪಿಕ್ಚರ್ ಬರುತ್ತೆ. ಆ ಒಂದು ಪಿಕ್ಚರ್ನೇ ನಾವು ಕ್ಯೂಬ್ ಆರ್ಟ್ ಅಂತ ಹೇಳೋದು.
ಮೇಡಮ್, ಇದೇ ರೀತಿ ನೀವು ಇನ್ನೂ ಯಾವ್ಯಾವ ರೀತಿ ಒಂದು ಡಿಸೈನ್ಗಳನ್ನು ಮಾಡಿದ್ದಾರೆ ರುಬಿಕ್ಸ್ ಕ್ಯೂಬಲ್ಲಿ?
ಮೇಡಮ್, ನಾವು ಈ ಒಂದು ಕ್ಯೂಬ್ ಆರ್ಟಲ್ಲಿ ತುಂಬಾ ಡಿಸೈನ್ಸ್ ಮಾಡಿದ್ದೀವಿ. ಕೆಲವೊಂದು ಸ್ಕೂಲ್ಗೆ, ಶಾಲೆಗಳಿಗೆ ಅವ್ರದ್ದು ಸ್ಕೂಲ್ ಲೋಗೋಸ್ ಎಲ್ಲ ಮಾಡಿಕೊಟ್ಟಿದ್ದೀವಿ. ಇವಾಗ ನಿಮ್ಮ ಕಣ್ಮುಂದೆನೇ ನೋಡಿದಾಗೆ ನಿಮ್ಮ ಟಿ ವಿದು ಶ್ರೀ ಬಸವ ಟಿ ವಿ ಅಂತ ಮಾಡಿದ್ವಿ. ವಿವೇಕಾನಂದ ಅವ್ರದ್ದು ಒಂದು ಪಿ ಪೋರ್ಟ್ರೈಟ್ ಮಾಡಿದ್ದೀವಿ, ಅಬ್ದುಲ್ ಕಲಾಂ ಅವ್ರದ್ದು ಪೋರ್ಟ್ರೈಟ್ ಮಾಡಿದ್ದೀವಿ. ಆಮೇಲೆ ಅಮರ್ ಜವಾನ್ ಅಂತ ಅವ್ರದ್ದು ಒಂದು ಅಮರ್ ಜವಾನ್ ಲೋಗೋ ಇದೆ ಅಲ್ವಾ, ಗನ್ ಮೇಲೆ ಟೋಪಿ ಇರೋ ಅಂಥದ್ದು, ಆ ಒಂದು ಲೋಗೋ ಮಾಡಿದ್ದೀವಿ. ಹೀಗೆ ಹಲವಾರು ಚಿತ್ರಣ ಪೋರ್ಟ್ರೈಟ್ಸ್ನ, ಅಂದರೆ ತುಂಬ ಫೇಮ್ ಫೇಮಸ್ ಆಗಿರೋ ಅಂಥ ಫೇಮಸ್ ಪರ್ಸ್ನಾಲಿಟೀಸ್ ಅಂತ ಹೇಳ್ತೀವಿ ಅಲ್ವಾ, ಅಂತ ಅವ್ರದ್ದೆಲ್ಲ ಪಿಕ್ಚರ್ಗಳನ್ನ ನಾವು ಮಾಡಿದ್ದೀವಿ ಮೇಡಮ್.
ಖಂಡಿತ ಮೇಡಮ್, ಇವಾಗ ನಿಮ್ಮ ಈ ರುಬಿಕ್ಸ್ ಕ್ಯೂಬನ್ನು ಒಂದು ಸಾಲ್ವ್ ಮಾಡುವಂಥ ಒಂದು ಕ್ಷೇತ್ರದಲ್ಲಿ ನಿಮ್ಮ ಈವರೆಗಿನ ಸಾಧನೆಗಳು ಏನೇನು ಅನ್ನೋದನ್ನು ನಮ್ಮ ವೀಕ್ಷಕರಿಗೆ ತಿಳಿಯಪಡಿಸಿ.
ಮೇಡಮ್, ಸಕ್ಸಸ್ ಅನ್ನೋದಾಗಲಿ ಆಮೇಲೆ ಸಾಧನೆ ಅನ್ನೋದಾಗಲಿ ನಿಂತ ನೀರಾಗಿರಬಾರ್ದು ಅನ್ನೋದು ನನ್ನ ಅನಿಸಿಕೆ. ನೂರಕ್ಕೂ ಅಧಿಕ ಕ್ಯೂಬ್ಗಳನ್ನ ಕಲ್ತಿದ್ದೀನಿ. ಇಷ್ಟೇ ಅಲ್ದಿರ ಇನ್ನೂ ಹೆಚ್ಚು ಹೆಚ್ಚು ಕ್ಯೂಬ್ಗಳನ್ನ ಕಲಿಬೇಕು ಅನ್ನೋ ಆಸೆ ನನ್ನಲ್ಲಿದೆ. ಈ ಅದಲ್ಲದೆ ನಾವು ವಿಜಯ ಕರ್ನಾಟಕದವರು ಒಮ್ಮೆ ಮದರ್ಸ್ ಡೇ ಅಂತ ಅಂದ್ಬಿಟ್ಟು ಒಂದು ಕಾಂಪಿಟೇಷನ್ ನಡೆಸಿದ್ರು. ಅದರಲ್ಲಿ ನನಗೂ ನನ್ನ ಮಗಳಿಗೆ ಇಬ್ರಿಗೂ ಕೂಡ ಪ್ರಥಮ ಬಹುಮಾನ ಬಂದಿದೆ. ಆಮೇಲೆ ಗಿನ್ನಿಸ್ ಸರ್ಟಿಫಿಕೇಟ್ ಮೆಡಲ್ ಕೂಡ ಬಂದಿದೆ. ಇಷ್ಟೆಲ್ಲ ನಾನು ಮಾಡಿದ್ದೀನಿ ಮೇಡಮ್.
ಖಂಡಿತ. ಇದರ ಜೊತೆಯಲ್ಲಿ ನೀವು ಒಂದು ಪುಸ್ತಕವನ್ನು ಬರಿತಿದ್ದೀನಿ ಅಂತ ಒಂದು ಮಾತಿದೆ, ಅದರ ಬಗ್ಗೆ ತಿಳಿಸಿ ಮೇಡಮ್.
ಹೌದು ಹೌದು ಮೇಡಮ್. ಹಾಂ ಹಾಂ ಮೇಡಮ್, ಇವಾಗ ನೋಡಿ, ನಾನು ಕ್ಯೂಬ್ ಹೇಳ್ಕೊಟ್ಟಾಗ ಆ ಮಕ್ಕಳು ಇವತ್ತು ಕಲಿತಾರೆ, ಇನ್ನೊಂದು ಮೂರು ತಿಂಗಳು ನಾಲ್ಕು ತಿಂಗಳು ಆದಮೇಲೆ ಆವಾಗ ಅವರು ಕಂಪ್ಲೀಟಾಗಿ ಎಷ್ಟೇ ಪ್ರಯತ್ನ ಪಟ್ಟರೂ ಆ ಕ್ಯೂಬ್ನ ಸಾಲ್ವ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ಒಂದು ನಾವು ರೈಟ್ ಸೈಡ್ ಮಾಡೋ ಮೂವ್ನ ಲೆಫ್ಟ್ ಸೈಡ್ ಮಾಡಿದಾಗ ಆ ಕ್ಯೂಬ್ ಅನ್ನೋದು ಜೋಡಣೆ ಆಗೋದೇ ಇಲ್ಲ, ಸಾಲ್ವ್ ಮಾಡೋಕ್ಕಾಗೋದೇ ಇಲ್ಲ. ಸೊ ಈ ಒಂದು ಕಂಪ್ಲೇಂಟ್ಸು ಪ ಪದೇ ಪದೇ ಮಕ್ಕಳು ನಮಗೆ ಫೋನ್ ಮಾಡಿ, ಮೇಡಮ್ ನಮ್ಮ ಮರ್ತೋಗಿದೆ, ಏನು ಮಾಡೋಣ ಏನು ಮಾಡೋಣ ಅಂತ ಹೇಳ್ತಾನೆ ಇದ್ದರು. ಇದಕ್ಕೊಂದು ಪರಿಹಾರ ಅನ್ನೋದು ಹುಡುಕ್ಬೇಕಲ್ವ, ಇದಕ್ಕೆ ಕೂಡ ಒಂದು ಪರಿಹಾರ ಅನ್ನೋದು ನಮ್ಮ ಯಜಮಾನ್ರೇ ಸೊಲ್ಯೂಷನ್ ಕೊಟ್ಟರು. ಏನಕ್ಕೆ ನೀನು ಇದನ್ನು ಒಂದು ಬುಕ್ ಬರಿಬಾರ್ದು ಅಂತ ಹೇಳಿದ್ರು. ಈ ಬುಕ್ ಬರೆಯೋ ಪ್ರೋಸೆಸ್ಸು ಒಂದು ವರ್ಷದಿಂದನೂ ಮಾಡ್ತಾನೆ ಇದ್ದೀನಿ. ಇನ್ನು ಕೆಲವೇ ದಿನಗಳಲ್ಲಿ ಇದನ್ನು ಪ್ರಕಟಣೆ ಮಾಡ್ತಾ ಇದ್ದೀನಿ. ಆ ಮಕ್ಕಳಿಗೆ ನಾವು ಹೇಳ್ಕೊಡೋದು ತುಂಬ ಸುಲಭ, ಆದರೆ ಅದನ್ನು ಒಂದು ಥಿಯರಿಟಿಕ್ಕಾಗಿ ಬರಿಬೇಕು ಅಂದರೆ ಕಷ್ಟ ಆಗುತ್ತೆ. ಯಾಕೆಂದರೆ ಅದನ್ನು ಬರಿಬೇಕಾದ್ರೇ ನನಗೆ ಗೊತ್ತಾಗಿದ್ದು, ಹೇಳೋದು ತುಂಬ ಸುಲಭ ಆಗುತ್ತೆ, ಆದರೆ ಅದನ್ನು ಪ್ರಚಲಿತವಾಗಿ ತರಬೇಕು ಅಂದರೆ ಕಷ್ಟ ಆಗುತ್ತೆ ಅನ್ನೋದು. ಅಲ್ಲಿ ನಾವು ಒಂದೊಂದು ಸ್ಟೆಪ್ನ ಕೂಡ ಬರಿಬೇಕಾಗತ್ತೆ. ಅದಕ್ಕೋಸ್ಕರ ನನಗೆ ಇಷ್ಟು ದಿನ ಆಗಿದೆ ಅದನ್ನು ಬರಿಬೇಕಾದ್ರೆ. ಒಂದು ನಾವು ಹೇಳ್ಬೋದು ಎಡಗಡೆ ಈ ಥರ ತಿರುಗಿಸು ಅಂತ, ಆ ಆ ಪುಸ್ತಕ ಓದೋರ್ಗೆ ಅದನ್ನು ಅರ್ಥ ಮಾಡ್ಕೋಬೇಕು ಅಂದರೆ ಕಷ್ಟ ಇದೆ. ಅದನ್ನು ಆ ಥರ ನಾನು ಪ್ರತಿಯೊಂದನ್ನು ಹೇಗೆ ಬರೆದ್ರೆ ಪ್ರೇಕ್ಷಕರಿಗೆ ಅರ್ಥ ಆಗುತ್ತೆ, ಓದುಗರಿಗೆ ಅರ್ಥ ಆಗುತ್ತೆ ಅನ್ನೋದನ್ನು ನಾನು ಅನಲೈಸ್ ಮಾಡಿ ನಮ್ಮ ಯಜಮಾನ್ರ ಜೊತೆ ಒಂದು ಡಿಸ್ಕಷನ್ ಮಾಡಿಕೊಂಡು ಹೇಗೆ ಬರೆದ್ರೆ, ಯಾಕೆಂದರೆ ಅವ್ರಿಗೆ ಕ್ಯೂಬ್ ಸಾಲ್ವ್ ಮಾಡೋದು ಹೇಗೆ ಅಂತ ಗೊತ್ತಿಲ್ಲ. ನಾನು ಒಂದು ಬರೆದಾಗ ಹೀಗೆ ಬರೆದ್ರೆ ನಿಮ್ಗೆ ಅರ್ಥ ಆಗ್ತಿದೆಯಾ ಅಂತ ಕೇಳಿದೆ. ಓ, ಇದು ಪಾಯಿ ಈ ಪಾಯಿಂಟ್ ನನಗೆ ಅರ್ಥ ಆಗ್ತಿದೆ ಅಂತ ಅವರು ಹೇಳಿದ್ರು. ಹಾಗಾಗಿ ಇದನ್ನು ನಾನು ಒಂದು ವರ್ಷದಿಂದ ಬರಿತಾ ಬರಿತಾ ಇವಾಗ ಅದು ಪ್ರಕಟಣೆ ಹಂತದಲ್ಲಿದೆ. ಕೆಲವೇ ದಿನಗಳಲ್ಲಿ ಈ ಪುಸ್ತಕ ಕೂಡ ಪ್ರಕಟಣೆ ಆಗುತ್ತೆ ಮೇಡಮ್.
ತುಂಬ ರಿಮೋಟ್ ಏರಿಯಾ ಅಂದರೆ ತುಂಬ ಗ್ರಾಮಾಂತರ ಪ್ರದೇಶಗಳಿರ್ಬೋದು, ಇಲ್ಲ ಆ್ಯಂಡ್ರಾಯ್ಡ್ ಮೊಬೈಲ್ ಇಲ್ದಲೇ ಇರೋಂಥ ಕಡೆ ಇರ್ಬೋದು, ಅಥವಾ ಯಾವುದೇ ರೀತಿ ಇಂಟರ್ನೆಟ್ ಇಲ್ದಲೇ ಇರೋಂಥ ಕಡೆ ಈ ಪುಸ್ತಕ ಪ್ರಕಟಣೆ ಆದರೆ ಅಲ್ಲಿ ಆಸಕ್ತಿ ಇರೋಂಥ ಪೋಷಕರಾಗಲಿ ಅಥವಾ ಯಾರೇ ವಿದ್ಯಾರ್ಥಿಗಳಾಗಲಿ, ಯಾರೇ ಒಂದು ಆಸಕ್ತಿ ಇರೋಂಥ ವ್ಯಕ್ ಪರ್ಸನ್ಗಳಿಗೆ ಅಂದರೆ ವ್ಯಕ್ತಿಗಳಿಗೆ ಆ ಪುಸ್ತಕವನ್ನು ಓದೋದ್ರಿಂದ ಹೇಗೆ ರುಬಿಕ್ಸ್ ಕ್ಯೂಬನ್ನು ಸಾಲ್ವ್ ಮಾಡ್ಬೋದು ಅನ್ನೋ ಒಂದು ಉಪಾಯ ಅಥವಾ ಒಂದು ಪರಿಹಾರ ಸಿಕ್ಕಿದ್ರೆ ಖಂಡಿತ ಅವರ ಒಂದು ಶ್ರಮಕ್ಕೆ ಬೆಲೆ ಕೊಟ್ಟಂಗೆ ಆಗುತ್ತೆ. ಇದು ಖಂಡಿತ ಒಂದು ಒಳ್ಳೆ ಪ್ರಯತ್ನ ಮೇಡಮ್. ನೀವು ಮಾ ಮೇಡಮ್ ಇನ್ನೊಂದು ನೀವು ಮಾತಾಡ್ತಾ ಹೇಳಿದ್ರೆ ನಿಮ್ಮ ಹತ್ರ ಒಂದು ಪೋಷಕರು ಬಂದಿದ್ದರು, ಒಂದು ಮಗು ತುಂಬ ನಿಧಾನಕ್ಕೆ ಕಲಿತಾ ಇದ್ದ, ಮುಂದೆ ಅವನು ಇಂಪ್ರೂವ್ ಆದ ಅಂತ. ಇದನ್ನು ನಾವು ಒಂದು ಸ್ವಲ್ಪ ಅನಲೈಸ್ ಮಾಡಿದ್ರೆ ಆ ಮಗು ಚಾಲೆಂಜ್ಡ್ ಇರ್ಬೋದು, ಚಾಲೆಂಜ್ಡ್ ಎಬಿಲಿಟಿ ಏನಾದರೂ ಆ ಥರ ಒಂದು ತೊಂದರೆ ಇರ್ಬೋದು, ಅದು ನಿಮ್ಮ ರುಬಿಕ್ಸ್ ಕ್ಯೂಬನ್ನು ಕಲಿಯೋದ್ರಿಂದ ಇಂಪ್ರೂವ್ ಆಗಿದ್ದಾನೆ ಅಂತ ಆಯಿತು. ಸೊ ಈ ಒಂದು ನಿಟ್ಟಿನಲ್ಲಿ ನೋಡೋದಾದರೆ ಈ ಸ್ಪೆಷಲ್ ಕಿಡ್ಸ್ ಅಥವಾ ಈ ಚಾಲೆಂಜ್ಡ್ ಅಥವಾ ಡಿಸೇಬಲ್ಡ್ ಏನು ಕಿಡ್ಸ್ ಅಥವಾ ಪರ್ಸನ್ಸ್ ಇರ್ತಾರೆ, ಅವರಿಗೆ ಯಾವ ರೀತಿಯಲ್ಲಿ ಈ ರುಬಿಕ್ಸ್ ಕ್ಯೂಬನ್ನು ಒಂದು ಸಾಲ್ವ್ ಮಾಡೋದ್ರಿಂದ ಪ್ರಯೋಜನ ಆಗುತ್ತೆ?
ಒಂದೇ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ, ಅವರು ಚಾಲೆಂಜೆಡ್ ಕಿಡ್ ಅಲ್ಲ, ಸ್ಲೋ ಲರ್ನರ್ ಅಷ್ಟೆ.
ಹ್ಞೂ ಅದೇ
ಏಕೆಂದರೆ ಒಂದೊಂದು ಮಗುಗೆ ಒಂದೊಂದು I Q level ಅನ್ನೋದಿರುತ್ತೆ. ಕಲಿತಿದ್ದ ಅವನು ಒಂದು ಒಂದು ಕ್ಯೂಬ್ನಲ್ಲಿ ಪರ್ಫೆಕ್ಟ್ ಆಗಿದ ತಕ್ಷಣ ನೆಕ್ಸ್ಟ್ ಕ್ಯೂಬ್ಸಲ್ಲಿ ತುಂಬ ಫಾಸ್ಟ್ ಆಗಿಬಿಟ್ಟ. ಅಂದರೆ ಆ ಕಾನ್ಸೆಪ್ಟ್ ಅವನಿಗೆ ಅರ್ಥ ಆಗೋದು ಅಷ್ಟು ಲೇಟ್ ಆಯ್ತು ಅಷ್ಟೆ. ಅದು ಅರ್ಥ ಆದಮೇಲೆ ಆ ಮಗು ತುಂಬ ಫಾಸ್ಟಾಗಿ ಕಲೀತು. ನೀವು ಇವಾಗ ಕೇಳಿದ್ರಿ ಚಾಲೆಂಜೆಡ್ ಕಿಡ್ಸ್ ಆಮೇಲೆ ಸ್ಪೆಷಲ್ ಕಿಡ್ಸ್ಗೆ ಹೇಗೆ ಅಂತ ಕೇಳಿದ್ರಿ, ಹೇಗೆ ಉಪಯೋಗ ಆಗುತ್ತಾ ಈ ಕ್ಯೂಬ್ ಅಂತ. ಖಂಡಿತ ಆಗುತ್ತೆ ಮೇಡಮ್. ಏಕೆ ಅಂದರೆ ನಾವು ಏನಾದರೂ ಒಂದು ಮಾಡಬೇಕಾದ್ರೆ ನಮ್ಮ ಮೆದುಳು ಕೆಲಸ ಮಾಡ್ತಾ ಇರುತ್ತೆ. ನಾವು ಇವಾಗ ನಾನು ಈ ಕ್ಯೂಬ್ನ ಹೀಗೆ ತಿರುಗಿಸ್ತಾ ಇದ್ದೀನಿ ಅಂತಂದರೆ ಹೀಗೆ ತಿರುಗಿಸ್ಬೇಕು ಅಂತ ನನ್ನ ಬ್ರೈನ್ ಹೇಳಿದಾಗ ಮಾತ್ರ ನಾನು ಹೀಗೆ ತಿರುಗ್ಸೋಕ್ಕೆ ಸಾಧ್ಯ ಆಗುತ್ತೆ. ಆವಾಗ ನಾವು ಡಿಸೆಬಿಲಿಟಿ ಚಾಲೆಂಜೆಡ್ ಕಿಡ್ಸ್ ಅಂತ ನೀವು ಏನು ಹೇಳಿದ್ರಿ, ಆ ಮಕ್ಕಳಿಗೂ ಅಷ್ಟೇ ನಾವು ಹೇಳ್ಕೊಡ್ಬೇಕಾದ್ರೆ ನಿಧಾನಕ್ಕೆ ಹೇಳ್ಕೊಡ್ಬೇಕಾಗತ್ತೆ. ನೀನು ಹೀಗೇ ತಿರುಗಿಸು ಅಂದಾಗ ಅದನ್ನು ನಾವು ಪದೇ ಪದೇ ಹೇಳ್ಕೊಟ್ಟಾಗ ಆ ಮಕ್ಕಳಿಗೆ ನಾನು ಹೀಗೆ ಏನಕ್ಕೆ ತಿರುಗಿಸ್ಬೇಕು ಅನ್ನೋದು ರೀಸನಿಂಗ್ ಅನ್ನೋದೇನಿರುತ್ತೆ, ಆ ಮಕ್ಕಳು ಯಾಕೆ ತಿರುಗಿಸ್ಬೇಕು, ಹೀಗೆ ಯಾಕೆ ತಿರುಗಿಸ್ಬಾರ್ದು ಅನ್ನೋ ಕ್ವಶನ್ಸ್ ಅವ್ರಿಗೆ ಬರುತ್ತೆ. ನಾನು ಹೀಗೆ ತಿರುಗಿಸ್ದಾಗ ಮಾತ್ರ ಅದು ಮ್ಯಾಚ್ ಆಗುತ್ತೆ ಅಂತ ಅವ್ರಿಗೆ ರೀಸನಿಂಗ್ ಸೊಲ್ಯೂಷನ್ ಕೊಟ್ಟಾಗ ಓಹೋ ಅಂತ ಅವರು ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದರಲ್ಲೇ ನಾವು ಏನು ಹೇಳ್ಕೊಟ್ಟಿರ್ತೀವಿ ಇದೇ ಮೆಥಡ್ನ ಇನ್ನೊಂದರಲ್ಲಿ ಆಲೋಚನೆ ಮಾಡೋಕೆ ಅವ್ರ ಮೆದುಳು ಹೇಳುತ್ತೆ.
ನಾವು ಯಾವುದೇ ಒಂದು ಕಲಿತಾಗ ಇದನ್ನು ಇನ್ನೊಂದಕ್ಕೆ ಏನಕ್ಕೆ ಅಪ್ಲೈ ಮಾಡಬಾರ್ದು ಅನ್ನೋದು ಯೂಶ್ವಲ್ ಆಗಿ ಹ್ಯೂಮನ್ ಸೈಕಾಲಿ ಸೈಕಾಲಜಿ ಪ್ರಕಾರ ಅದು ಯೋಚನೆ ಮಾಡೇ ಮಾಡ್ತೀವಿ ಆ ಥರ. ಹಾಗಾಗಿ ಈ ಮಕ್ಕಳಿಗೆ, ಅಂದರೆ ಚಾಲೆಂಜೆಡ್ ಕಿಡ್ಸಿಗೆ ಕೂಡ ಇದೊಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು ಮೇಡಮ್.
ಖಂಡಿತ
ಅದು ಅಲ್ಲದೆ ಕಡಬಮ್ಸ್ ಅಂದ್ಬಿಟ್ಟು ಒಂದು ಸಂಸ್ಥೆ ಇದೆ. ಆ ಸಂಸ್ಥೆಯವರು ಇದ್ರ ಬಗ್ಗೆ ರಿಸರ್ಚ್ ಮಾಡ್ತಾನೆ ಇದ್ದಾರೆ. ಅವರು ಕೂಡ ನಮ್ಮನ್ನು ಇದ್ರ ಬಗ್ಗೆ ಸ್ವಲ್ ರಿಸರ್ಚ್ ಮಾಡೋದಕ್ಕೆ ನಮ್ಮನ್ನು ಕರೆದಿದ್ದಾರೆ. ಅದ್ರ ಬಗ್ಗೆನೂ ರಿಸರ್ಚ್ ಆಗ್ತಾನೆ ಇದೆ ಮೇಡಮ್.
ಖಂಡಿತ ಮೇಡಮ್ ಅವ್ರು ಹೇಳ್ದಾಗೆ ವೀಕ್ಷಕರೇ, ಒಂದು ಮಗು ಚಾಲೆಂಜ್ಡ್ ಇದೆ ಅಂದರೆ disabled physically or men physically ಬರೋದಿಲ್ಲ, ಮೆಂಟಲಿ ಡಿಸೇಬಲ್ಡ್ ಇದೆ ಅಂದಾಗ ಇವ್ರು ಹೇಳ್ದಾಗೆ ಒಂದು ಲಾಜಿಕಲ್ ರೀಸನಿಂಗ್ ಅನ್ನೋ ಒಂದು ಏನಿದೆ ಒಂದು ಪರ್ಸ್ನ ಒಂದು ಗುಣ, ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಆ ಮಗುನಲ್ಲಿ ಬಂತು ಅಂದರೆ ಅದನ್ನು ಅಪ್ಲೈ ಮಾಡ್ಕೋಬೋದು ಬೇರೆದಕ್ಕೆ ಅನ್ನೋದು ಆ ಮಗುವಿನಲ್ಲಿ ಬರ್ಬೋದು. ಅಂದರೆ ಇಲ್ಲಿ ಮೈಂಡ್ನ ಇಗ್ನೈಟ್ ಮಾಡ್ತಾ ಇದ್ದಾರೆ ಅವರು. ಖಂಡಿತ ಇದು ಒಂದು ಒಳ್ಳೆಯ ಒಂದು ಬೆಳವಣಿಗೆ ಅಂತ ಹೇಳ್ಬೋದು. ಮೇಡಮ್, ಇದೇ ರೀತಿ ನಾರ್ಮಲ್ ಕಿಡ್ಸಿಗೆ ಏನಾದರೂ ಪ್ರಯೋಜನ ಇದೆಯಾ ಇದರಿಂದ?
ನಾರ್ಮಲ್ ಕಿಡ್ಸ್ಗೆ ಇನ್ನೂ ಜಾಸ್ತಿ ಪ್ರಯೋಜನ ಇದೆ ಮೇಡಮ್. ಇವಾಗ ನಾರ್ಮಲ್ ಕಿಡ್ಸ್ ಎಲ್ಲ ಏನು ಮಾಡ್ತಾರೆ, they are very fashion passionate about mobiles.
ಹ್ಞೂ
So ಈ ಮೊಬೈಲ್ಸಿಂದ ಅವರನ್ನು ದೂರ ಇಡಬೇಕು ಅಂದರೆ ಪೇರೆಂಟ್ಸ್ಗೆ ಒಂದು ಚಾಲೆಂಜ್ ಅನ್ನೋದಾಗ್ಬಿಟ್ಟಿದೆ. ಸೊ ಆ ಮಕ್ಕಳಿಗೆ ಈ ಥರ ಕ್ಯೂಬ್ಸ್ ಕೊಟ್ಟಾಗ ನೀವು ಕ್ಯೂಬು ಮತ್ತು ಮೊಬೈಲು ಎರಡೂ ಪಕ್ಕಪಕ್ಕದಲ್ಲಿಟ್ಟಾಗ ಅವ್ರು ಫಸ್ಟ್ ತೊಗೊಳ್ಳೋದೇ ಮೊಬೈಲ್, ಇಲ್ಲ ಅಂತ ಹೇಳ್ತಿಲ್ಲ. ಯಾಕೆಂದರೆ ಅದರಲ್ಲಿ ಕ್ಯೂ ಮೊಬೈಲ್ ಅನ್ನೋದು ಅವ್ರಿಗೆ ತುಂಬ ಕ್ರೇಜ್. ಮೊಬೈಲ್ ಐದು ನಿಮಿಷ ಆಟ ಆಡಿಬಿಟ್ಟು, ಏ ಇಷ್ಟೊತ್ತು ಆಡಿದ್ದಾಯಿತು ಸಾಕು, ನಾವು ಕ್ಯೂಬ್ ತೊಗೊಳ್ಳೋಣ ಅಂತ ಕ್ಯೂಬ್ ತೊಗೊಳ್ತಾರೆ. ಸೊ ಕ್ಯೂಬ್ನ ಡೆಫಿನೆಟಾಗಿ ಅವ್ರು ತೊಗೊಂಡೇ ತೊಗೊಳ್ತಾರೆ. ಕ್ಯೂಬ್ ತೊಗೊಂಡು ತುಂಬ ಮೊಬೈಲ್ಗಿನ್ನ ಜಾಸ್ತಿ ಕ್ಯೂಬ್ ಜೊತೆ ಸ್ಪೆಂಡ್ ಮಾಡ್ತಾರೆ ಅಂತ ಹೇಳ್ಬೋದು ಮೇಡಮ್ ಈ ಒಂದು ವಿಚಾರದಲ್ಲಿ ನಾರ್ಮಲ್ ಕಿಡ್ಸ್ ನಾರ್ಮಲ್ ಕಿಡ್ಸ್ನ ಹೇಳ್ತಾ ಇರೋದು. ಆಮೇಲೆ ಕೆಲವು ಪೇರೆಂಟ್ಸ್ ನನ್ನ ಹತ್ರ ಬಂದು ಹೇಳಿದ್ದಾರೆ, ಮೇಡಮ್ ನಾನು ಈ ಕ್ಯೂಬ್ ಕ್ಲಾಸಿಗೆ ಜಾಯಿನ್ ಮಾಡಿದಾಗಿಂದ ನನ್ನ ಮಗ ನನ್ನ ಮಗು ಮೊಬೈಲ್ ಮುಟ್ಟೋದೇ ಕಮ್ಮಿ ಆಗಿಬಿಟ್ಟಿದೆ ಅಂತ. ಈವನ್ then ಅವರು ಎಲ್ಲೇ ಹೋದರು ನಾನು ತಿನ್ನಿಸ್ತಾ ಇರ್ತೀನಿ, ಕ್ಯೂಬ್ ತೊಗೊಂಡು, ಏ ಇರಮ್ಮ ಇದು ನನಗೆ ಗೊತ್ತಿದೆ, ನಾನು ಸಾಲ್ವ್ ಮಾಡ್ತೀನಿ, ನೀವು ಅವತ್ತಿನ ದಿನ ಏನು ಹೇಳ್ಕೊಟ್ಟಿದ್ದೀರಾ ಅದನ್ನು ನಾನು ಬೇಡ ಬೇಡ ಅಂತಂದ್ರೂ ಮನೇಲಿ ಬಂದು ಜಾಸ್ತಿ ಜಾಸ್ತಿ ಮಾಡ್ತಾ ಇದ್ದಾರೆ. ಇದರಿಂದ ಈ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಅಂತ ಏನು ಹೇಳ್ತೀವಿ ಅದರಿಂದ ತುಂಬ ದೂರ ಇದ್ದಾರೆ ಅಂತಲೇ ಹೇಳ್ಬೋದು ಮೇಡಮ್.
ಸೊ ಈ ಥರದ ಒಂದು ಅಭಿಪ್ರಾಯಗಳು ಅಥವಾ ಫೀಡ್ಬ್ಯಾಕ್ ಏನಾಗಿದೆ ಪೋಷಕರ ಕಡೆಯಿಂದ?
ನಮಗೆ ಸಿಕ್ಕಿದೆ.
ಖಂಡಿತ.
ಕೆಲವರು ಈ ಕ್ಯೂಬ್ ಆರ್ಟ್ ಕಲ್ತಿರೋ ಅಂಥ ಮಕ್ಕಳಾದರೆ ಇದು ಹವರ್ಸ್ ಟುಗೆದರ್ ಕ್ಯೂಬ್ ಜೊತೆ ಆಟ ಆಡೋದನ್ನು ಕಲ್ತಿದ್ದಾರೆ. ಯಾಕೆಂದರೆ ನಾವು ಕ್ಯೂಬ್ ಆರ್ಟ್ ಆ ಮಕ್ಕಳಿಗೆ ಏನು ಹೇಳ್ಕೊಟ್ಟಿರ್ತೀವಿ, ನಾವು ಪ್ರಾರಂಭ ಮಾಡೋದು ಈ ಕ್ಯೂಬ್ ಆರ್ಟ್ನ ಐವತ್ತು ಕ್ಯೂಬಿಂದ ಪ್ರಾರಂಭ ಮಾಡೋದು. ಐವತ್ತು ಕ್ಯೂಬ್ನ ಸಾಲ್ವ್ ಮಾಡಬೇಕು ಅಂತಂದರೆ ಮಿನಿಮಮ್ ಒನ್ ಅವರ್ ಆದರೂ ಬೇಕಾಗುತ್ತೆ ಅವ್ರಿಗೆ. ನಾವು ಇವಾಗ ನಾವೊಂದು ಕ್ಯೂಬ್ ಆರ್ಟ್ ಹೇಳ್ಕೊಟ್ಟಿದ್ದೀವಿ ಅಂತ ಅಂದಮೇಲೆ ಇನ್ನೊಂದು ಪಿಕ್ಚರ್ ಕಳಿಸ್ಕೊಟ್ಟಿರ್ತೀವಿ. ಆ ಪಿಕ್ಚರ್ನ ನೀನು ಮಾಡಬೇಕು, ಇವತ್ತು ಮಾಡಿಬಿಟ್ಟು ನೀವು ನನಗೆ ಫೋಟೋ ಕಳಿಸು ಅಂತ ಹೇಳಿರ್ತೀವಿ. ಆವಾಗ ಆ ಮಕ್ಕಳು ಒನ್ ಒನ್ ಅವರಿಂದ ಟೂ ಅವರ್ಸು ಕ್ಯೂಬ್ ಜೊತೆನೇ ಕೂತಿರ್ತಾರೆ. ಅಲ್ಲಿ ಅವ್ರಿಗೆ ಮೆದುಳಿಗೆ ಕಸರತ್ತು ಕೊಟ್ಟಂಗೆ ಆಯಿತು, ಮೊಬೈಲ್ಸ್ ಜೊತೆ ಆಚೆ ಇದ್ದಂಗೆ ಆಯಿತು, ಹೊಸದೇನೋ ನಾವು ಕಲಿತಾ ಇದ್ದೀವಿ, ಒಂದು ಹೊಸ ಚಿತ್ರಣ ನಾನೇ ಮಾಡಿದ್ದೀನಿ ಅನ್ನೋ ಒಂದು ಖುಷಿ ತುಂಬ ಇರುತ್ತೆ ಮೇಡಮ್ ಮಕ್ಕಳಿಗೆ. ಆ ಒಂದು ಖುಷಿ ನಮಗೆ ತುಂಬಾ ಹೆಮ್ಮೆ ತಂದ್ಕೊಡುತ್ತೆ.
ಖಂಡಿತ ಮೇಡಮ್. ಇನ್ನೊಂದು, ಈ ಕ್ಯೂಬ್ ಆರ್ಟ್ ಅಥವಾ ಏನು ಈ ರುಬಿಕ್ಸ್ ಕ್ಯೂಬ್ ಸಾಲ್ವ್ ಮಾಡೋದನ್ನು ಆನ್ಲೈನ್ನಲ್ಲೂ ಕಲಿಬೋದು ಅಂತ ಇದೆ. ಈ ಆನ್ಲೈನ್ ಕಲಿಕೆಗೂ ಮತ್ತು ಆಫ್ಲೈನ್ ಕಲಿಕೆಗೂ ಏನು ಸಾಮ್ಯತೆಗಳಿವೆ ಅಥವಾ ಭೇದಗಳೇನಿದೆ ಮೇಡಮ್?
ಆನ್ಲೈನಲ್ಲಿ ಕಲಿಯೋಕ್ಕಾಗೋದೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಆನ್ಲೈನ್ ಕಲಿಕೆಗೂ ಆಫ್ಲೈನ್ ಕಲಿಕೆಗೂ ನಾವು ಒಂದು ಮದರ್ ಟಚ್ ಅಂತ ಏನು ಹೇಳ್ತೀವಿ, ಆ ಒಂದು ಆ ಒಂದು ಫೀಲಿಂಗು ಆಫ್ಲೈನಲ್ಲಿ ಕಲಿತಾಗ ಸಿಗುತ್ತೆ ಮಕ್ಕಳಿಗೆ. ಅದು ಅಲ್ಲದೆ ಇವಾಗ ರೆಕ್ ಈ ಯೂಟ್ಯೂಬಲ್ಲಿ ಎಲ್ಲ ಪ್ರಸಾರ ಆಗೋವಂಥದ್ದು ರೆಕಾರ್ಡೆಡ್ ಆಗಿರೋ ಅಂಥದ್ದು. ಈ ಆ ರೆಕಾರ್ಡ್ ಆಗಿರೋ ಅಂಥದ್ದು ಆ ಮಕ್ಕಳು ಮ ಯೂಟ್ಯೂಬ್ ಮುಂದೆನೇ ಹೀಗೆ ನೋಡ್ತಾ ಇರ್ಬೋದು, ನೋಡ್ತಾನೆ ಇರಬೇಕಾಗತ್ತೆ. ಒಂದು ಯಾವ ಥರ ಮೂವ್ ತೊಗೊಳ್ತಾ ಇದ್ದಾರೆ, ಅದನ್ನು ಹೇಗೆ ರೊಟೇಟ್ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಆ ವಿಡಿಯೋ ಮುಖಾಂತರನೇ ನೋಡ್ತಾ ಇರುತ್ತೆ. ಅದೇ ನಮಗೆ ಆಫ್ಲೈನ್ ಹತ್ರ ಬಂದಾಗ ಆ ಮಗುಗೆ ಆ ಸ್ಟೆಪ್ ಅರ್ಥ ಆಗ್ತಲೇ ಇರ್ಬೋದು, ಇದನ್ನು ಹೇಗೆ ತೊಗೊಳ್ತಾ ಇದ್ದಾರೆ, ಏನಕ್ಕೆ ಈ ಥರ ತೊಗೊಳ್ತಿದ್ದಾರೆ, ಅಲ್ಲಿ ರೀಸನಿಂಗ್ ಸಿಗೋಲ್ಲ. ಅವ್ರು ಈ ಥರ ತೊಗೊಂಡ್ರು ಅದಕ್ಕೆ ನಾನು ಈ ಥರ ರೊಟೇಟ್ ಮಾಡಬೇಕು ಅಷ್ಟೇ. ಅದೇ ನಾವು ಆಫ್ಲೈನಲ್ಲಿ ಅಂದರೆ ನಮ್ಮ ಹತ್ರ ಬಂದು ಕಲಿತಾಗ ನಾವೇನು ಹೇಳ್ತೀವಿ, ನೀನು ಇದನ್ನು ಯಾಕೆ ಈ ಥರ ತೊಗೊಳ್ತಾ ಇದೆಯಾ ಅಂತ ರೀಸನಿಂಗ್ ಹೇಳ್ತಾ ಹೇಳ್ತಾ ಆ ಮಗುಗೆ ಹೇಳ್ಕೊಡ್ತಾ ಹೋಗ್ತೀವಿ. ಆವಾಗ ಏನಾಗುತ್ತೆ, ನಾವು ಪ್ರತಿಯೊಂದಕ್ಕೂ ರೀಸನ್ ಕೊಟ್ಟಾಗ ಆ ಮಗುನೇ ಕ್ವಶನ್ ಕೇಳುತ್ತೆ. ಅದೇ ವಿಡಿಯೋ ರೆಕಾರ್ಡಿಂಗಲ್ಲಿ ಕ್ವಶನ್ ಕೇಳೋಕ್ಕಾಗಲ್ಲ, ಅವ್ರು ಏನು ಹೇಳ್ಕೊಟ್ಟಿದ್ದಾರೆ ಅದನ್ನು ಮಾತ್ರ ಕಲಿಬೇಕಾಗತ್ತೆ. ನಮ್ಮ ಹತ್ರ ಬಂದಾಗ ಏನಾಗುತ್ತೆ, ನಾನು ಈ ಥರನೇ ಏನಕ್ಕೆ ತೊಗೋಬೇಕು, ಈ ಥರ ಏನಕ್ಕೆ ತೊಗೋಬಾರ್ದು ಅಂತ ಕೇಳಿದಾಗ ನಾವು ಆವಾಗ ಅವ್ರಿಗೆ ಆ ಆ ಒಂದು ಕ್ವಶನ್ಗೆ ಆನ್ಸರ್ ಮಾಡ್ತಾ ಹೋಗ್ತೀವಿ. ಸೊ ಇವಾಗ ಇದು ವೈಟ್ ಪೀಸ್ ಫಸ್ಟ್ ಲೈನಲ್ಲಿ ಇದೆ ಅಂತಂದರೆ ನೀನು ಮ್ಯಾಚ್ ಮಾಡೋಕ್ಕಾಗಲ್ಲ, ಯಾಕೆ ಅಂದರೆ ನೀನು ಮಾಡ್ತಾ ಇರೋದು ಎರಡನೇ ಪೀಸ್, ಅಂದರೆ ಎರಡನೇ ಲೈನ್ ಮ್ಯಾಚ್ ಮಾಡ್ತಿದ್ಯಾ ಅಂದರೆ ಎರಡನೇ ಲೈನಲ್ಲಿರೋ ಪೀಸಸ್ನ ಹುಡುಕಿದ್ರೆ ಮಾತ್ರ ಮ್ಯಾಚ್ ಆಗುತ್ತಲ್ವ, ಅದಕ್ಕೆ ಅಂತ ನಾವು ರೀಸನಿಂಗ್ ಕೊಟ್ಟಾಗ ಓ ಸೆಕೆಂಡ್ ಒನ್ ಇದ್ದಾಗ ಮಾತ್ರ ಸೆಕೆಂಡ್ ಲೈನಲ್ಲಿ ಮ್ಯಾಚ್ ಆಗುತ್ತೆ ಅನ್ನೋ ರೀಸನಿಂಗ್ಗೆ ಅವನಿಗೆ ಆನ್ಸರ್ ಸಿಗುತ್ತೆ. ಆವಾಗ ನಾವು ಬೇರೆ ಕ್ಯೂಬ್ ಕೊಟ್ಟಾಗ ಅವನಾಗ ಅವನೇ ಅದನ್ನು ನಾವು ಈ ಥರ ಇದ್ದಾಗ ಅಂದರೆ ಇದರಲ್ಲಿ ನಾವು ಟೆಕ್ನಿಕ್ ಏನು ಹೇಳ್ಕೊಡ್ತೀವಿ ಆ ಟೆಕ್ನಿಕ್ಕನ್ನ ಇನ್ನೊಂದು ಕ್ಯೂಬಲ್ಲಿ ಪ್ರಯೋಗ ಮಾಡ್ತಾನೆ. ಆವಾಗ ಅವನೇ ಸ್ವಂತವಾಗಿ ಕಲಿತಾನೆ ಇನ್ನೂ ಒಂದು ಕ್ಯೂಬ್ನ, ಇದು ಅಲ್ದಿರ ಬೇರೆ ಕ್ಯೂಬ್ನ ಅವನಾಗ ಅವನೇ ಕಲಿತಾನೆ.
ಖಂಡಿತ ಖಂಡಿತ
ಸೊ ಅದಕ್ಕಾಗಿ ಆನ್ಲೈನ್ಗೆ ಆಫ್ಲೈನ್ಗೆ ತುಂಬಾ ವ್ಯತ್ಯಾಸ ಇರುತ್ತೆ ಅಂತ ಹೇಳ್ಬೋದು.
ಆ ಮಕ್ಕಳಿಗೆ ಟ್ರೈ ಮಾಡಬೇಕು ಅನ್ನೋದು ಬರುತ್ತೆ. ಹಾಗೂ ನೀವು ಹೇಳಿದಾಗೆ ಒಂದು ಟೂ ಅವರ್ಸ್ ಅವ್ರು ಆಕ್ಯುಪೈ ಆಗಿರ್ತಾರೆ ಅಂದರೆ ಖಂಡಿತ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ನ ಅವ್ರು ದೂರ ಇಡ್ತಾರೆ. ಇದು ಇವತ್ತಿನ ಒಂದು ಟ್ರೆಂಡಲ್ಲಿ, ಇವತ್ತಿನ ಒಂದು ಯುಗದಲ್ಲಿ, ಟ್ವೆಂಟಿ ಫಸ್ಟ್ ಸೆಂಚುರಿನಲ್ಲಿ ಖಂಡಿತ ಒಂದು ಒಳ್ಳೆಯ ಒಂದು ಉಪಾಯ ಮೇಡಮ್. ಇದು ಖಂಡಿತ ಎಲ್ಲ ವೀಕ್ಷಕರು ಗಮನಿಸಬೇಕು. ಮೇಡಮ್, ಈ ರುಬಿಕ್ಸ್ ಕ್ಯೂಬನ್ನು ಸಾಲ್ವ್ ಮಾಡೋ ಒಂದು ಟ್ರೈನಿಂಗಿನ ಒಂದು ಯೋಜನೆಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಮುಂದಿನ ಗುರಿ ಏನು ಮತ್ತು ಮುಂದಿನ ಒಂದು ಯೋಜನೆಗಳೇನು?
ನನ್ನ ಮುಂದಿನ ಯೋಜನೆಗಳಂದರೆ ಈ ಕ್ಯೂಬ್ನ ಹೆಚ್ಚು ಹೆಚ್ಚು ಜನಕ್ಕೆ ತಲುಪಿಸ್ಬೇಕು ಅನ್ನೋದು ನನ್ನ ಮೊದಲ ಯೋಜನೆ ಆಗಿದೆ. ಅದಲ್ಲದೆ ಈ ಕ್ಯೂಬ್ ಮೇಲೇ ತುಂಬ ವೆರೈಟೀಸ್ ಇದೆ ಅಂತ ಇದಕ್ಕೆ ಮೊದಲೇ ನಾನು ಹೇಳಿದೆ. ಒಂದೊಂದು ಕ್ಯೂಬ್ನಲ್ಲೂ ಒಂದೊಂದು ರೆಕಾರ್ಡ್ ಮಾಡಬೇಕು ಅಂತ ಅನ್ನೋದು ನನ್ನ ಮನದಾಳದ ಅಭಿಲಾಷೆ. ಇದರಲ್ಲಿ ಅಂದರೆ ಉದಾಹರಣೆಗೆ ಇವಾಗ ಕ್ಯೂಬ್ ಆರ್ಟ್ ಮಾಡಿ ಒಂದು ಗಿನ್ನಿಸ್ ರೆಕಾರ್ಡ್ ತೊಗೊಂಡಿದ್ದೀವಿ. ಇದೇ ಇದೇ ರೀತಿ ಇನ್ನೊಂದು ಎರಡು ಮೂರು ಗಿನ್ನಿಸ್ ರೆಕಾರ್ಡ್ ತೊಗೋಬೇಕು. ಆಮೇಲೆ Asian world record, Indian world record, ಈ ರೀತಿ ಹಲವಾರು ರೆಕಾರ್ಡ್ಗಳನ್ನ ಪಡ್ಕೋಬೇಕು ಅನ್ನೋದು ನನ್ನ ಮುಂದಿನ ಗುರಿಯಾಗಿದೆ ಮೇಡಮ್.
ಖಂಡಿತ ಮೇಡಮ್. ಇವಾಗ ನಾನೊಂದು ಅಬ್ಸರ್ವ್ ಮಾಡಿದೆ ಏನಂದರೆ, ಯಾವುದೇ ರುಬಿಕ್ಸ್ ಕ್ಯೂಬ್ ತೊಗೊಂಡ್ರೂ ಒಂದು ಆರು ಕಲರ್ಗಳು, ಆರು ಬಣ್ಣಗಳು ಇರುತ್ತೆ. ಅದರ ವಿಶೇಷತೆ ಅಂದರೆ ಅದೇ ಇರುತ್ತಾ, ಮತ್ತು ಅದು ಅದ್ರ ಬಗ್ಗೆ ನಮಗೆ ತಿಳಿಸ್ಕೊಡಿ.
ಹೌದು ಮೇಡಮ್, ಈ ರುಬಿಕ್ಸ್ ಕ್ಯೂಬ್ ಅಂತ ಈ ರುಬಿಕ್ಸ್ ಕ್ಯೂಬಲ್ಲಿ ಎಷ್ಟು ಬಣ್ಣಗಳಿದೆ, ಇದು ಸ್ಟ್ಯಾಂಡರ್ಡ್ ಆ್ಯಂಡ್ ಯೂನಿವರ್ಸಲ್ ಕಲರ್ಸ್ ಅಂತ ಹೇಳ್ಬೋದು. ಅಂದರೆ ಎಲ್ಲೋಗೆ ಆಪೋಸಿಟ್ ವೈಟೇ ಇರುತ್ತೆ, ಗ್ರೀನ್ಗೆ ಆಪೋಸಿಟ್ ಬ್ಲೂನೇ ಇರುತ್ತೆ, ರೆಡ್ಗೆ ಆಪೋಸಿಟ್ ಆರೆಂಜೇ ಇರುತ್ತೆ.
ಖಂಡಿತ. ಕಡೆಯದಾಗಿ ಹೇಳಬೇಕಂದ್ರೆ ನಮ್ಮ ಒಂದು BASAVA TV ವೀಕ್ಷಕರಿಗೆ ನಿಮ್ಮ ಒಂದು ಮೆಸೇಜ್ ಏನು ಮೇಡಮ್?
ನಾನು ಸಮಾಜಕ್ಕೆ ಕೊಡಬೇಕಾಗಿರೋ ಒಂದು ಮೆಸೇಜ್ ಅಂತಂದರೆ, ಆದಷ್ಟು ಎಲ್ಲ ಪ್ರೇಕ್ಷಕರು ತಮ್ಮ ಮಕ್ಕಳನ್ನು ಮೊಬೈಲಿಂದ ದೂರ ಇಡಿ ಅಂತ ಹೇಳ್ಬೋದು. ಮೊಬೈಲಿಂದ ದೂರ ಇಡೋದಕ್ಕೆ ಇವಾಗ ಮಗು ಅಳ್ತಾ ಇದೆ ಅಂದಿದೆ ಮೊಬೈಲ್ ಕೊಟ್ಬಿಡೋದು, ಇಲ್ಲ ನಾವು ಟಿ ವಿ ನೋಡ್ತಾ ಇದ್ದೀವಿ ಅಂತಂದರೆ ಅವ್ರಿಗೆ ಮೊಬೈಲ್ ಕೊಟ್ಬಿಡೋದು, ಇಲ್ಲ ನಮಗೇನೋ ಕೆಲಸ ಇದೆ ನಾವು ಬ್ಯುಸಿ ಆಗಿದ್ದೀವಿ ಅಂದಿದ ತಕ್ಷಣ ಅವರು ಅವರನ್ನು ಸುಮ್ಮನೆ ಪಡ್ಸೋದಕ್ಕೆ ಸುಮ್ಮನೆ ಹಾಕ್ಸೋದಕ್ಕೋಸ್ಕರ ಮೊಬೈಲ್ ಕೊಟ್ಬಿಡ್ತೀವಿ. ಆ ಮೊಬೈಲ್ ಕೊಡೋ ಬದಲು ಈ ಥರ ಯಾವುದಾದ್ರೂ ಪಝಲ್ನ ಆಗಲಿ, ಯಾವುದಾದ್ರೂ ಆಟಿಕೆಗಳು ಇವಾಗ ತುಂಬಾ ಇದೆ, ಗೀಗೋ ಕಿಡ್ಸ್ ಆಗಲಿ, ಲಿಗೋ ಕಿಡ್ಸ್ ಆಗಲಿ, ಈ ಥರ ಬಹಳಷ್ಟು ಕಿಟ್ಗೆ ಮ ಮೆದುಳಿಗೆ ಕಸರತ್ತು ಕೊಡೋ ಅಂಥ ಆಟಿಕೆಗಳು ಬಂದಿದೆ. ಈ ಆಟಿಕೆಗಳನ್ನ ಕೊಟ್ಟು ಆದಷ್ಟು ಮಗ ಮಕ್ಕಳನ್ನ ಮೊಬೈಲಿಂದ ದೂರ ಇಟ್ಟು ಈ ಒಂದು ಯುನಿಕ್ ಪಝಲ್ಸ್ನ ಅವ್ರಿಗೆ ಕೊಟ್ಟರೆ ಅವರ ಕ್ರಿಯಾ ಕ್ರಿಯೇಟಿವ್ ಮೈಂಡ್ ಅನ್ನೋದೇನಿದೆ, ಅವ್ರ ಕ್ರಿಯೇಟಿವ್ ಮೈಂಡ್ ಅನ್ನೋದು ಇಂಪ್ರೂವ್ ಆಗುತ್ತೆ ಅಂತ ಹೇಳ್ಬೋದು.
ವೀಕ್ಷಕರೇ, ಇಲ್ಲಿ ಗಮನಿಸಬೇಕಾದ ಒಂದು ಅಂಶ ಅಂತಂದರೆ, ಮೇಡಮ್ ಅವರು ಇವತ್ತಿನ ಒಂದು ಸಂವಾದದಲ್ಲಿ ತಿಳಿದು ಬಂದಿರೋ ಅಂಶ ಅಂದರೆ ಫ್ಯೂಷನ್ ಆರ್ಟ್ ಬಗ್ಗೆ ಹೇಳಿದ್ರು. ಅಂದರೆ ಅವರು ಬೇರೆ ಯಾವುದೇ ಒಂದು ಕಲಾ ಪ್ರಕಾರದಲ್ಲಾಗಲಿ ಕ್ರೀಡಾ ಪ್ರಕಾರದಲ್ಲಿ ಇದ್ದಾಗ ರುಬಿಕ್ಸ್ ಕ್ಯೂಬನ್ನು ಕೈಗಳಿಂದ ಸಾಲ್ವ್ ಮಾಡೋದು. ಸೊ ಈ ಥರದ ಒಂದು ಆವಿಷ್ಕಾರವನ್ನು ಅದು ಬೇರೆಯವ್ರಿಗೂ ಗೊತ್ತಿರ್ಬೋದು ಆ ಉಪಾಯ ಅಥವಾ ಐಡಿಯಾಗಳು, ಬಟ್ ನಮ್ಮ ಉಮಾಕಿರಣ್ ಮೇಡಮ್ ಅವರು ಅದನ್ನು ಕಂಡುಹಿಡಿದು ಟ್ರೈನ್ ಅಪ್ ಮಾಡಿದ್ದಾರೆ ಸಾಕಷ್ಟು ಜನ ಮಕ್ಕಳಿಗೆ ಹಾಗೂ ವ್ಯಕ್ತಿಗಳಿಗೆ. ಸೊ ಇದರಿಂದ ನಾವು ತಿಳ್ಕೊಳ್ಳೋದು ಏನಂದರೆ, ಯಾವುದೇ ಒಂದು ಪ್ರಕಾರ ಇರಲಿ, ಆಟಿಕೆ ಇರ್ಬೋದು ಇಲ್ಲ ಯಾವುದೇ ಒಂದು ಕಲೆ ಇರ್ಬೋದು, ಅದನ್ನು ಮಾಡುವಾಗ ನೀವು ನಿಮ್ಮದೇ ಆದ ಒಂದು ಆವಿಷ್ಕಾರಗಳನ್ನು ಹುಡುಕ್ತಾ ಹೋಗಿ ಹುಡುಕ್ತಾ ಹುಡುಕ್ತಾ ಬೇರೆ ಬೇರೆ ದಾರಿಗಳನ್ನು ನೋಡ್ತಾ ನೋಡ್ತಾ ನಿಮಗೇನಾಗುತ್ತೆ, ನೀವೇ ಒಂದು ಒಂದು ಹೊಸ ಒಂದು ಆಲೋಚನೆಯನ್ನು ಕಂಡುಹಿಡಿತೀರಾ. ಅದನ್ನು ನೀವು ಪ್ರಾಕ್ಟಿಕಲ್ ಆಗಿ ಮಾಡಿದ್ರೆ ಖಂಡಿತ ಇದು ಎಲ್ಲರಿಗೂ ಉಪ ಉಪ ಒಂದು ಉಪಯೋಗ ಆಗುತ್ತೆ ಅಂತ ಹೇಳ್ಬೋದು. ವೀಕ್ಷಕರೇ, ಇವತ್ತಿನ ನಮ್ಮ ಪ್ರೋಗ್ರಾಮ್ನಲ್ಲಿ ಉಮಾಕಿರಣ್ ಮೇಡಮ್ನವರು ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್ ಮಾಡಿದ್ರ ಬಗ್ಗೆ ಡೀಟೇಲ್ ಆಗಿ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ ಮತ್ತು ನಮ್ಮ ಇವತ್ತಿನ ಒಂದು ಮಹಿಳೆಯರಿಗೆ ಮಾದರಿಯಾಗೋ ಹಾಗೆ ಒಂದು ಸಂವಾದ ಮಾತುಕತೆಯನ್ನು ನಡೆಸ್ಕೊಟ್ಟಿದ್ದಾರೆ. ಇವರಿಗೆ ನಮ್ಮ BASAVA TV ತಂಡದ ಪರವಾಗಿ ಧನ್ಯವಾದಗಳು.
ಧನ್ಯವಾದಗಳು.
ವೀಕ್ಷಕರೇ, ನಮ್ಮ ಇವತ್ತಿನ ಸಾಧಕರ ಜೊತೆ ಜೊತೆಯಲ್ಲಿ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇವೆ. ಇದೇ ರೀತಿ ಹೊಸ ಹೊಸ ಕ್ಷೇತ್ರಗಳಿಂದ, ಹೊಸ ಹೊಸ ರಂಗಗಳಿಂದ ಹೊಸ ಹೊಸ ಸಾಧಕರನ್ನು ಕರೆತಂದು ನಿಮಗೆ ಪರಿಚಯ ಮಾಡಿಕೊಡ್ತೇವೆ. ಅಲ್ಲಿಯವರೆಗೂ ನಿರಂತರವಾಗಿ ನೋಡುತ್ತೀರಿ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.